ಇವತ್ತು ನಾವು ಬಂದಿದ್ದೀವಿ ಭೈರತಿ ರಣಗಲ್ನ ಮೂವಿಗೆ. ಸೊ ಇಂಟರ್ವಲ್ ಅಲ್ಲಿ ಇದೀವಿ. ಮೂವಿ ಮಾತ್ರ ಮಸ್ತಾಗಿದೆ ಇಂಟರ್ವಲ್ ಗಂಟ. ಸೊ ದೇವ್ರಣೆಗೂ Shivanna ನಂತೂ ಆ್ಯಕ್ಟಿಂಗ್ ಅಂತೂ ಎರಡನೇ ಮಾತೇ ಇಲ್ಲ. ಏನೇ ಆಗಲಿ ಭೈರತಿ ರಣಗಲ್ ಮೂವಿ ಮೀರ್ಸೋ ಅಂತ ಒಂದು ಇದಿಲ್ಲ. ನಾನು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಸೊ ಕಂಪ್ಲೀಟ್ ಮೂವಿ ಆದಮೇಲೆ ಒಂದು ರಿವ್ಯೂ ಹಾಕೇ ಹಾಕ್ತೀನಿ ಖಂಡಿತವಾಗ್ಲೂ. ಬಟ್ ಇಂಟರ್ವಲ್ ಗಂಟ ಮಾತ್ರ, ಇಂಟರ್ವಲ್ ಗಂಟ ಅಂತೂ ಫುಲ್ ಚಿಂದಿಯಾಗೈತೆ ಗುರು ಮೂವಿ.
ಕೊಟ್ಟಿರೋ ಕಾಸಿಗಂತೂ ಮೋಸ ಇಲ್ಲ, ಚೆನ್ನಾಗಿದೆ.
ಫ್ಯಾಮಿಲಿ ಮಾತ್ರ ನೋಡಲೇಬೇಕಾಗಿರೋ ಮೂವಿ ಇದು. 100% ಫ್ಯಾಮಿಲಿ ಅವರಂತೂ ನೋಡ್ಲೆ ತಾನೇ. ಮೂವಿ ಕಂಪ್ಲೀಟ್ ಆಯಿತು. ಮೂವಿ ಮುಗಿಸ್ಕೊಂಡು ಈಚೆ ಬಂದೆ. ಆ್ಯಕ್ಟಿಂಗ್ ಮಾತ್ರ Shivanna ದು 100% ಹೇಳ್ತಾ ಇದ್ದೀನಿ, ಯಾರೂ ಮೀರ್ಸೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಸಖತ್ತಾಗಿದೆ ಮೂವಿ ಮಾತ್ರ. ಮೂವಿ ನೋಡ್ತಾ ಇದ್ರೆ ನಾವಂತೂ ಫುಲ್ ಕಳ್ದೋದೆ. ಒಂದೊಂದು ಎಲಿವೇಶನ್ಗಳಿದಾವೆ, ಆ ಎಲಿವೇಶನ್ ಆಗಿರ್ಬೋದು, ಒಂದು ಸೀನ್ ಬರುತ್ತೆ ಸ್ಟೇಷನ್ ಸೀನು, ಅದು ಸಖತ್ತಾಗಿದೆ. ಮತ್ತು Shivanna ಅವ್ರಿಗೆ ಒಂದು ರೌಡಿ ಧಮ್ಕಿ ಹಾಕ್ತಾನೆ, ಕೈಗಳು ಅವ್ರು ಬಂದು ನಮ್ಮ ಕಾಲು ಮುಟ್ಬೇಕು ಅಂತ. ಆ ಸೀನ್ ಅಂತೂ ಮಸ್ತಾಗಿದೆ. ನಾವೆಲ್ಲ ಹಂಗ ಹಾಂ
ಸೂಪರ್ ಆಗಿತ್ತು, ಮಸ್ತ್ ಮೂವಿ, ಮಫ್ತಿ ಲಿಂಕು.
ಹೆಂಗವ ಹೆಂಗಿತ್ತು? ಹಾಂ
ನೀವು ಕೊಡೋ ದುಡ್ಡಿಗಂತೂ ಮೋಸ ಇಲ್ಲ.
ಹೇಳ್ಗುರ ನೀನು.
ಕೊಡೋ ದುಡ್ಡಿಗಂತೂ ಮೋಸ ಇಲ್ಲ. Kannada ಮೂವಿ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ಬೇಡಿ, ಫಸ್ಟ್ ಹೋಗಿ ನೋಡಿ, ಚೆನ್ನಾಗಿದೆ.
ಹಾಂ ಗುರು, ನಿಂಗೆ ಹೆಂಗೆ ಅನಿಸ್ತು ಮೂವಿ?
ಚೆನ್ನಾಗಿದೆ ಫಿಲಮು. ಮಫ್ತಿ ಫಿಲಮ್ಮು ನೋಡಿದವ್ರಿಗೆ ಏನು ಅರ್ಥ ಆಗಲ್ವಾ? ಈ ಫಿಲಮ್ ನೋಡಿದ್ರೆ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಮಫ್ತಿ ಫಿಲಮ್ ಏನಂತ.
ಗುರು, ಯಾರು ಮೂವಿನ ಮಾತ್ರ ಮಿಸ್ ಮಾಡಬೇಡ್ರಿ ದಯವಿಟ್ಟು. ನೋಡಿಲ್ಲ ಅಂದರೆ ಇಮಿಡಿಯೇಟಾಗಿ ಇವಾಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿ ನೋಡ್ರಿ ಮೂವಿನ. ಅಷ್ಟು ಸಖತ್ತಾಗಿದೆ. ಫ್ಯಾಮಿಲಿ ಜೊತೆ ಹೋಗ್ರಿ, ಫ್ಯಾಮಿಲಿ ಮೂವಿ ಇದು. ಸೊ ಯಾರು ಮಿಸ್ ಮಾತ್ರ ಮಾಡ್ಕೊಂಬಿಡ್ರಿ. ಸಖತ್ತಾಗಿದೆ ಮೂವಿ ಮಾತ್ರ, 100% ವರ್ತ್. ಫೇವ್ರೆಟ್ ಇಷ್ಟ ಆಗಿದ್ದು ಒಂದು ಸೀನು, MLA scene. So ಏನಂದರೆ MLA ಇವರು CM ಮತ್ತು ಅವ್ರ ಅಣ್ಣ ಪ್ರಮಾಣ ವಚನ ಸ್ವೀಕಾರ ಮಾಡಕ್ ಹೋಗ್ತಾ ಇರ್ತಾರೆ. ಅವಾಗ ಒಂದು ಟ್ವಿಸ್ಟ್ ಐತೆ, ಸಖತ್ತಾಗೈತೆ ಅದು ಮಾತ್ರ. ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ಅದು ರಿಯಾಲಿಟಿ ಅಲ್ಲೇ ತೋರಿಸ್ಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಮೂವಿ. ನೀವಂತೂ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನಿಮ್ಮ ಫ್ಯಾಮಿಲಿ ಜೊತೆ ಕರ್ಕೊಂಡೋಗಿ ಪ್ರತಿಯೊಬ್ರು ಮೂವಿ ನೋಡ್ರಿ.